ಓಂ ನಮಃ ಶಿವಾಯ. ಮಹಾದೇವನ ಎಂಟನೆಯ ನಾಮಾಂಕಿತ ಮಹೇಶ್ವರ. ಮಹೇಶ್ವರ ಎಂಬ ಪದವು ಸಂಸ್ಕೃತದ ಮೂಲದಲ್ಲಿದ್ದು, ಇದನ್ನು ಎರಡು ಭಾಗಗಳಲ್ಲಿ ವಿಭಜಿಸಬಹುದು. ಶಾಂತಿ ಮತ್ತು ಶಕ್ತಿ, ಜ್ಞಾನವನ್ನ ಪ್ರತಿನಿಧಿಸುವ ಶಕ್ತಿಶಾಲಿ ತತ್ವ. ಮಹೇಶ್ವರನ ಆರಾಧನೆಯು ಕೇವಲ ಭೌತಿಕ ಉನ್ನತಿಯಲ್ಲ, ಆದರೆ ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಾಂತಿಗಾಗಿ ಮಹತ್ವವಿದೆ. ಮಹೇಶ್ವರ ಶಕ್ತಿಯು ಶಿವ ಮತ್ತು ಶಕ್ತಿಯ ಯುಗಳ ತತ್ವವನ್ನು ಪ್ರತಿನಿಧಿಸುತ್ತದೆ. ಮಹೇಶ್ವರ ಪದವನ್ನು ಹಲವು ಶ್ಲೋಕಗಳಲ್ಲಿ ಮತ್ತು ಸ್ತೋತ್ರಗಳಲ್ಲಿ ಶಿವನನ್ನು ಹೊಗಳಲು ಬಳಸಲಾಗುತ್ತದೆ. ಮಹೇಶ್ವರನ ಆರಾಧನೆಯು ಮಾನವನ ಜೀವನದ ಸಮತೋಲನವನ್ನು ಸಾಧಿಸಲು ಶ್ರೇಷ್ಠ ಮಾರ್ಗವೆಂದು ಪರಿಗಣಿಸಲಾಗಿದೆ.